NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
Police ಅಧೀಕ್ಷಕರು, ಕರ್ನಾಟಕ ಲೋಕಾಯುಕ್ತ ಕಲಬುರ್ಗಿ ಎಸ್ಪಿ ಜಾನ್ ಆಂಟೋನಿ ಅಫಜಲ್ಪುರ ತಹಸೀಲ್ದಾರ್ ಕಚೇರಿಯಲ್ಲಿ ಸಾರ್ವಜನಿಕರ ಅಹವಾಲು ಸ್ವೀಕಾರ. ಅಫಜಲ್ಪುರ ತಾಲೂಕಿನ ನೀರಿನ ಸಮಸ್ಯೆ, ರಾಸಾಯನಿಕ ನೀರನ್ನು ನಮ್ಮ ಜಮೀನುಗಳಿಗೆ ಬರುತ್ತದೆ ಅಂತ ಹೇಳಿ ಸಾರ್ವಜನಿಕರ ಸಮಸ್ಯೆಯನ್ನು ಎಸ್ಪಿ ಅವರಿಗೆ ತಿಳಿಸುತ್ತಾರೆ. ಎಸ್ಪಿ ಜಾನ್ ಆಂಟೋನಿಯವರು ಜನರ ಸಮಸ್ಯೆ ಏನೇ ಇದ್ದರೂ ಸರಿಯಾಗಿ ಸ್ಪಂದನೆ ಮಾಡಬೇಕು, ಎಚ್ಚರಿಕೆಯನ್ನು ನೀಡುತ್ತಾರೆ. ಪುರಸಭೆ ಅಧಿಕಾರಿಗಳಿಗೆ ಬಸವರಾಜ್ ಹೆಲ್ತ್ ಇನ್ಸ್ಪೆಕ್ಟರ್ ಸರಿಯಾಗಿ ನೀರಿನ ಸಮಸ್ಯೆ ಸ್ಪಂದನೆ ನೀಡಿ, ನೀವು ಏಕೆ ಮಾಡ್ತಾ ಇಲ್ಲ ಅಂತ ಹೇಳಿ ಎಸ್ಪಿ ಜಾನ್ ಆಂಟೋನಿ ತರಾಟೆಗೆ ತೆಗೆದುಕೊಂಡರು. ಸಭೆಯಲ್ಲಿ ಎಸ್ಪಿ ಜಾನ್ ಆಂಟೋನಿ, ಗೀತಾ ಬೆನಾಳ್, ಪೊಲೀಸ್ ನಿರೀಕ್ಷಕರು ರಾಜಶೇಖರ ಹಳಿಗೋದಿ, ಸಂಜು ಕುಮಾರ್ ತಹಸೀಲ್ದಾರರು ಅಫಜಲ್ಪುರ, ಶರಣಬಸವ ಉಪ ತಹಸೀಲ್ದಾರರು, ಬಸವರಾಜ್ ಪ್ರದೀಪ್ ಶರಣು ಸಿಬ್ಬಂದಿಗಳು ಇದ್ದರು.
ಯಾವ್ದೋ ತಹಸೀಲ್ದಾರ್ ಆಫೀಸ್ ಇರ್ತದೆ ಅಥವಾ ತಲಾಟೆ ಇರ್ತದೆ, ಎಲ್ಲೋ ಇರ್ತದೆ. ನೀವು ಹೇಳಿ ಇಂತಲ್ಲಿ ಹೋಗಿ ನಿಮ್ಗೆ ಗೊತ್ತಿರಲ್ಲ ಅಥವಾ ಗೊತ್ತಿಲ್ಲ ಅಂದ್ರೆ ಯಾರಿಗಾದ್ರು ಕೇಳಿ ಅದನ್ನ ಮಾರ್ಗದರ್ಶನ ಮಾಡಿ ಅವ್ರಿಗೆ. ತಪ್ಪಿಲ್ಲ. ಯಾಕಂದ್ರೆ ಇಲ್ಲಿ ಅನಕ್ಷರಸ್ಥರ ನಾನು ನೋಡಿದ ಪ್ರಕಾರ ಸ್ವಲ್ಪ ಶಿಕ್ಷಿತ ವರ್ಗ ಸ್ವಲ್ಪ ಕಡಿಮೆ ಇದೆ. ಶಿಕ್ಷಣ ಸ್ವಲ್ಪ ಹಳ್ಳಿ ಅಂತ ಹೇಳಿದ್ರೆ ಹಾಸ್ಟೆಲ್ನಲ್ಲಿ ಏನ್ ಊಟ ಮಾಡ್ತಾರೆ ಸರ್ಕಾರ ಏನ್ ಊಟ ಮಾಡ್ತಾರೆ ಅದನ್ನೇ ನಾವು ತಿನ್ಬೇಕು. ಹಾಗೆ ನೀವು ನೀರು ಸಪ್ಲೈ ಕೊಡ್ತಾ ಇದೀರಿ ಅಂತ ಹೇಳಿದ್ರೆ ಆ ನೀರನ್ನ ನೀವು ಕುಡಿಬೇಕು. ನೀವು ಕುಡಿತೀರಾ? ನಾನು ಕರ್ಕೊಂಡು ಹೋಗ್ತೀರಾ ನಿಮ್ಗೀಗ? Take you. ಸರಿ ಇದೆಯಾ ನಿಮ್ಗೆ? ತೃಪ್ತಿ ಇದೆಯಾ ಅದು? ಅಥವಾ ಮತ್ತೆ ಏನಾದ್ರು ಅವ್ರಿಗೆ ಹೇಳಿಕೆ, ಸಾರ್ವಜನಿಕರಿಗೆ ಹೇಳಿಕೆ ಬಯಸ್ತೀರಾ? ಯಾಕಂದ್ರೆ ಮಾಧ್ಯಮದವರು ಇದ್ದಾರೆ, ನೀವೇನಾದ್ರು ಉತ್ತರ ಕೊಟ್ರೆ ಅವ್ರನ್ನ ಇದು ಮಾಡ್ತಾರೆ, ಪಬ್ಲಿಕ್ಕಿಗೆ ತಲುಪಿಸುವಂತ ಕೆಲಸನೂ ಮಾಡ್ತಾರೆ ಅವರು. ಈಗ ನಾವೇನ್ ಮಾತಾಡ್ತಿರ್ತೇವೆ ಅವರು ತಲುಪಿಸ್ತಾರೆ. ಅವ್ರ ಮಾಧ್ಯಮ ಅಂತಂದ್ರೆ ನಮ್ಮ ಮತ್ತು ಸಾರ್ವಜನಿಕರ ಮಧ್ಯದಲ್ಲಿ ಒಂದು ಕೊಂಡಿ ಅದು. ಹೇಳೋದರ್ಥ ನಿಮ್ಗೆ? ನಾವ್ ಹೇಳುವಂತ ಪ್ರತಿಯೊಂದು ವಿಚಾರಗಳನ್ನ ಅವರು ಅದನ್ನ ತಲುಪಿಸ್ತಾರೆ. ನಿಮ್ಗೆ ಏನಾದ್ರು ಕಷ್ಟಗಳಿದ್ರು ನೀವು ಹೇಳ್ಬೋದು, ಸರ್ ಇಲ್ಲ ಸರ್ ಈ ರೀತಿ ಆಗ್ತಾ ಇದೆ, ನಾವು ಅದನ್ನ ಇಲ್ಲಿ MLAಗಳಿಗೆ ಅಥವಾ ಮಿನಿಸ್ಟರ್ಗಳಿಗೆ ನಾವು ತಿಳಿಸಿದೀವಿ, ಜನಪ್ರತಿನಿಧಿಗಳಿಗೆ ತಿಳಿಸಿದೀವಿ, ಈ ಕಾರಣದಿಂದ ನಮಗೆ ನೀರಿನ ಸಮಸ್ಯೆ ಇದೆ.
ಲಾಸ್ಟ್ ನಾವು ಒಂದಾದಿಂದ ಬಿಟ್ಟಿದ್ದೀವಿ ಸರ್ ನೀರು. ಅವಾಗ ಲಾಸ್ಟ್ ಮೂಮೆಂಟ್ ಅಲ್ಲಿ ನೀರು ಸ್ವಲ್ಪ ಮರೆತು ಸ್ಮೆಲ್.
PDO ಒತ್ತುವರಿ ಮಾಡಿಸಿ ಮನೆಯನ್ನ ಸ್ಯಾಂಕ್ಷನ್ ಮಾಡಿ, ಗೌರ್ಮೆಂಟ್ ಮನೆ ಸ್ಯಾಂಕ್ಷನ್ ಮಾಡಿ, GPS ಮಾಡಿ ಎರಡು ಬಿಲ್ಗಳು ಕೊಟ್ಟಿದ್ದಾರೆ ಸರ್. ಈಗ ಸಾರ್ವಜನಿಕ ಕೆರೆಯಲ್ಲಿ ಎಲ್ಲರೂ ಸಾರ್ವಜನಿಕವಾಗಿ ಜಾಗ ಕುಡಿಲಿಕ್ಕೆ ನೀರಿಲ್ಲ ಪ್ರಾಣಿ ಪಕ್ಷಿಗಳಿಗೆ. ಹಂತ ಹಂತವಾಗಿ ಸಾಹೇಬರು ನಮ್ಮ ಗಮನಕ್ಕೆ ತಂದು ಲೆಟರ್ ಕೊಟ್ಟಿದ್ದೀವಿ, DC ಅವರಿಗೂ ಕೊಟ್ಟಿದ್ದೀವಿ. ಬಟ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ, ಇಲ್ಲಿವರೆಗೂ ಏನೂ ಮಾಡ್ತಾ ಇಲ್ಲ. ಕೊಟ್ಟಿದ್ದೀವಿ ಸರ್, PDO GPS ಮಾಡಿ ಮನೆಯನ್ನ ಕಟ್ಟಿದ್ದಾರೆ ಸರ್.
ಎನ್ಕ್ರೋಚ್ಮೆಂಟ್.
ಪಬ್ಲಿಕ್
ಕೆರೆಯೊಳಗ ಅವಶ್ಯಕತೆ ಇಲ್ಲ.
ಕೆರೆಯಲ್ಲಿ ಎಲ್ಲ ಎನ್ಕ್ರೋಚ್ಮೆಂಟ್ ಆಗಿದೆ ಅಂತೆ.
ಯಾರು
ಅಲ್ಲಲ್ಲ, ರೆವಿನ್ಯೂ ಲ್ಯಾಂಡ್ ಆಯ್ತು, ಬಟ್ PDO ಅವರೇ ಕೊಟ್ಟಿದಾರಂತೆ.
PDO ಅವರೇ ಕೊಟ್ಟಿದ್ದು ಇಲ್ಲ ಸರ್, 3 ಬಿಲ್ ಮಾಡಿದ್ದಾರೆ. ಲಾಸ್ಟ್ ಬಿಲ್ ಇದು ಆಗಲ್ಲ, GPS ಮಾಡೋದು ಬೇಡ ನಾವಂತ ಈಗ ತಡೆ ಹಿಡ್ಕೊಂಡು ಕೂತಿದ್ದಾರೆ ಸರ್. ಈ ಮನೆ ಇದು ಕೆರೆ ಇದೆ ಸರ್, ದೊಡ್ಡ.
ಇದೆ ಮನೆ.
ಹಾ ಸರ್, ಒಳಗಡೆ ಕಟ್ಟಿಸಿದ್ದಾರೆ ಸರ್.
ಹೌದೌದು.
ಸರ್ ಇದನ್ನ ಸಾಹೇಬರ್ ತಹಸೀಲ್ದಾರ್ ಅವ್ರ ಗಮನಕ್ಕೂ ಇದೆ ಸರ್, DC ಅವ್ರ ಗಮನಕ್ಕೂ ಇದೆ ಸರ್. ಲೆಟರ್ಗಳನ್ನ ನಾವು ಹತ್ತಾರು ಜನ ಬಂದು ಕೊಟ್ಟಿದ್ದೇವೆ ಸರ್. ಆದ್ರೂ ಕೂಡ ಯಾವುದೇ ಕ್ರಮ ಇಲ್ಲ, ಅವ್ರು ಮಾಡ್ತಾ ಇದ್ದಾರೆ
ಕೆರೆ ಇಲ್ಲಿ MI ಇದೆ ಅದು ಕಲಬುರಗಿದು
ಕೇಸ್ ರಿಜಿಸ್ಟರ್ ಆಗ್ಬೇಕಿದು.
ಸರ್.
ಯಾರು ನಿರ್ವಹಣೆ ಮಾಡ್ತಾರೆ?
ಕೂಡಲೇ ದಯವಿಟ್ಟು ಆಗ್ಬೇಕು
ರಿಜಿಸ್ಟರ್. ಹೌದೌದು,
ಹಾ ಸರ್, ಇದಾವ ಸರ್, ಇದಾವ. ಆಮೇಲೆ ಟೋಟಲ್ 500 ಜನ ಬಂದು ಒಂದು ಸೈನ್ ಮಾಡಿ ಅದನ್ನು ಕೊಟ್ಟಿದ್ದೇವೆ ಸರ್.
ಒಂದು ಕೆಲಸ ಮಾಡಿ ತಹಸೀಲ್ದಾರ್ ಅವರೇ, ತಾಲೂಕು related to you both.
ತಹಸೀಲ್ದಾರ್ ಹಾ ಸರ್. ಹಾ ಸರ್.
ಒಂದ್ ನಿಮಿಷ, ಒಂದ್ ನಿಮಿಷ, ನಾಳೆಗೆ ಬೇಡ, ಒಂದ್ ನಿಮಿಷ, ಇವ್ರಿಗೆ ಅವಕಾಶ ಕೊಡೋಣ. ಒಂದು ವಾರ ಟೈಮ್ ಕೊಡ್ತೀನಿ ನಾನು.
ಅಲ್ಲಲ್ಲ ಸರ್, ಒಂದು ನಿಮಿಷ ಸಬ್ಮಿಷನ್ ಸರ್. ಕೆರೆ ನಿರ್ವಹಣೆ ಯಾರು ಮಾಡ್ತಾರೋ ಅವ್ರು ಯಾರ್ದಾರ ಪಂಚಾಯತ್
ಸರ್, ಸಣ್ಣ ನೀರಾವರಿ ಇಲಾಖೆದವ್ರಿಗೆ ಕೊಟ್ರೆ ನಮ್ಗೆ ಬರಲ್ಲ ಅಂತ ಹೇಳ್ತಾರೆ ಸರ್.
ಅಲ್ಲ, ಒಂದು ಬರೋರಿಗೆ ಕೇಳಿ ಬರಲ್ಲ.
ಬರಲ್ಲ ಅಂತ ಹೇಳ್ತಾರೆ ಸರ್. ನೀವು ಸರ್ ಅವ್ರಿಗೆ ಅವ್ರ ಗಮನಕ್ಕೂ ತಂದಿದ್ದೀವಿ ಸರ್ ಅದು.
ನಮ್ಮಲ್ಲಿ ಟೋಟಲ್ 12 ಕೆರೆ ಇದೆ ಸರ್. ಅದರಲ್ಲಿ 12 ಕೆರೆ ಅವು ಕೆಲವೊಂದು ಜಡ್ಪಿ ಕೆರೆಗಳು ಬರ್ತವೆ, ಕೆಲವು 40 ಎಕರ್ಸ್ ಒಳಗೆ.
ಅವರು ಗುಲ್ಬರ್ಗ ಒಂದು ಬೀದರ್ ಒಂದು ಅಂತ ಹೇಳ್ತಾರೆ ಸರ್. 12 ದಿವಸ ತನಕ ಹೋದ್ರು.
ಆ ಸರ್ವೆ ಇಲಾಖೆ ಯಾರು ಬಂದಿಲ್ಲ ಸರ್? ಅವ್ರು ಸರ್ ಏನು ಅವ್ರು ಏನು ಹೇಳ್ತಾ ಇದ್ದಾರೆ ನೋಡಿ ಸರ್.
12 ದಿವಸ ತನಕ ಈಗ ಒಬ್ಬರಿಗೆ ರೈತರದು ಮನೆಗೆ ತೊಂದರೆ ಇರ್ತದೆ ಸರ್. ಅವ್ರು ಏನು ಹೇಳ್ತಾರೆ, ನಮ್ಮ BL ಸಾಹೇಬ್ರೆ ಬಂದಿಲ್ರಿ, ನಾವು ತಂದು ಕೊಟ್ಟರೆ ಕೆಲಸ ಆಗ್ತದ ಅಂತ ಅವ್ರು ಹೇಳ್ತಾರೆ. ಇವ್ರು ನಮ್ಮ ಗುಲ್ಬರ್ಗ ಒಂದದ್ರಿ, UP ಅಲ್ಲಿ ಅದ ಚಾರ್ಜ ಇಲ್ಲಿ ಅದ
ಅಲ್ಲ, ಒಂದು ನಿಮಿಷ ಪರ್ಟಿಕ್ಯುಲರ್ ಮಾತಾಡಿ. ಯಾವ ಕೇಸ್ ಅಂತ ಹೇಳಿದ್ರೆ ಸರ್ವೆ ಡಿಪಾರ್ಟ್ಮೆಂಟ್ ಯಾವ ಕೇಸ್ ಪರ್ಟಿಕ್ಯುಲರ್ ಹೇಳಿದ್ರೆ ನಾನು ಹೇಳ್ತಾ ಇದ್ದೀನಿ.
ಸರ್ವೆ ಡಿಪಾರ್ಟ್ಮೆಂಟ್.
ಯಾಕಂದ್ರೆ ನಾನು ಖುದ್ದಾಗಿ ಅವ್ರು ಮಾನಿಟರ್ ಮಾಡ್ತೀನಿ. ಯಾರೇ ಬಂದ್ರು ರೈತರು ನಾನು ಮೇಲ್ಗಡೆ ಕಳಿಸ್ತೀನಿ, ನಾನು ಸರ್ವಿಸ್ ಕೊಡಿಸ್ತೀನಿ. ಹಂಗೆ ಯಾವ ಕೇಸಲ್ಲಿ ಆಗಿದ್ರೆ ಹೇಳಿ, ನಾನು ಅಟೆಂಡ್ ಮಾಡ್ತೀನಿ.
ಅಲ್ಲ ಸರ್, ನಿಮ್ ಕಡೆ ಅದ ರೀ. ಈಗ ನಾ ವಿಸಿಟ್ ಕೊಡಕತ್ತೀನಿ ಸರ್ ನಾ.
ನನ್ನ ಕಡೆ ನನ್ನ ಕ್ಯಾಂಪಸ್ ಅಲ್ಲಿ ಇದ್ದವ್ ನಾನು ಕರೆಸ್ತೀನಿ. ರೈತರು ನನ್ನ ಕಡೆಯಿಂದ ಬರ್ತಾರ, ನಾನೇ ಕರೆಸ್ತೀನಿ. ನಾನು ಅವ್ರು ಬಂದಾಗ ಅಟೆಂಡ್ ಮಾಡಿಸ್ತೀನಿ. ಹಂಗೆ ಇಂಥ ಕೇಸಲ್ಲಿ ಹಿಂಗೆ ಅನ್ಯಾಯ ಆಗಿತ್ತು ಅಂತ ಹೇಳಿದ್ರೆ ನಾನು ಸರಿಪಡಿಸ್ಕೊಡ್ತೀನಿ.
ಆಯ್ತು ಸರ್, ನಿಮಗೆ ಭೇಟಿ ಆಗ್ತೀನಿ. ಅವ್ರು ಬರಲಿಲ್ಲ ನಾ ನಿಮ್ಗೆ ಭೇಟಿ ಆಗ್ತೀನಿ.
ಅವ್ರು ಭೇಟಿ ಹಾಕಿ ಅವರು
ಆಯ್ತು ರೀ.
ಸರ್ವೆ ಇಲಾಖೆದು ಏನಾಗಿದೆ ಅದು ನೀವು ಹೇಳೋದು ಕರೆಕ್ಟ್, ಕೂತ್ಕೊಂಡು ಹೇಳ್ತಾರೆ. ಅಲ್ಲಿ ಅವರಲ್ಲಿ ಸಿಬ್ಬಂದಿ ನೀವು ಕೊಡ್ತಾ ಇರೋದು ನಿಮ್ಮ ಕಾನ್ಸಿಯಸ್ ಇದೆಯಲ್ಲ, ಅದಕ್ಕೆ ತೃಪ್ತಿ ಇದೆಯಾ? ನಾನು ಸರಿಯಾಗಿ ಕೊಡ್ತಾ ಇದ್ದೀನಿ, ನಾನು ಎಲ್ಲರಿಗೂ ಸರಿಯಾಗಿ ನೀರು ಹಂಚಿಕೆ ಆಗ್ತಾ ಇದೆ ಅನ್ನುವಂತ ಇದು ಬರ್ತಾ ಇದೆ ನಿಮಗೆ, ಕೊಡ್ತಾ ಇದ್ದೀರಾ?
ಸಾರ್ವಜನಿಕ ಕುಡಿಯೋ ನೀರು ಅವನು ಕುಡಿಬೇಕು ಸರ್ ಅಂದಾಗ.
ಹಾ, ಅದು ಹೌದು, ಅದೇ ಅದೇ ನೀವು ಕೂಡ ಈಗ ನೋಡಿ ವಾಟರ್ ತಂದು ಬಿಟ್ಟಿದ್ದಾರೆ ಇದೆಲ್ಲ.
ಕಳಿಸ್ಬೇಕಷ್ಟೇನೆ. ಅದನ್ನು ಸ್ಟಡಿ ಮಾಡೀನಿ. ಇವ್ರು JD ಬಗ್ಗೆ ಕುತ್ಕೊಂಡು ಕೆಲಸ ಮಾಡ್ಕೊಂಡು ಬಂದಿರ್ತೀನಿ ನಾನು. JD has not misguided. JD has not misguided, sir.
ಹಾಗಾದ್ರೆ ನನ್ನ ಒಂದು
ಟಿಪ್ಪಣಿ ಟಿಪ್ಪಣಿ ಅಂದ್ರೆ ನೀವು AMC sketch ಆಗೋದು ಬೇರೆ, ಟಿಪ್ಪಣಿ ಟಿಪ್ಪಣಿ ಮಾಡೋದು ಬೇರೆ.
ಸ್ವಾಮಿ, ಒಂದ್ ನಿಮಿಷ. ಹಾಗಾದ್ರೆ ನನ್ನ ಹೊಲ ಯಾಕೆ ಅಳಿಲಿಲ್ಲ? ಯಾಕೆ ಅಳಿಲಿಲ್ಲ
AMC ಮಾಡಿ ಮಾಡಿ ಅಳತೆ ಮಾಡೇ ಮಾಡಿರ್ತಾರೆ.
ಸ್ವಾಮಿ? ನನ್ನ ಹೊಲ ಯಾಕೆ ಅಳಿಲಿಲ್ಲ ಅಂತ ಕೇಳಿದೆ. ನೀವು ಅಳಿಲಾರ್ದ ಉದ್ದೇಶ ಏನು? 1 ಎಕರೆ 1 ಎಕರೆ 2 ಗುಂಟ ನಾನು ಹೊಲದಾಗ ಹೋಗಿದೆ, ಪಾಣಿ ಒಳಗೆ ಇನ್ನು 13 ಗುಂಟೆ ಎಡಿಷನಲ್ ಹೋಗಿದೆ. 1 ಎಕರೆ 15 ಗುಂಟ ಹೋಲಾರ್ದಕ್ಕೆ ಆಗಿಲ್ಲ ಅಂತ ಹೇಳಿ ನಾನು 10,000 ರೂಪಾಯಿ, 12,000 ರೂಪಾಯಿ ರೊಕ್ಕನ ಮುಟ್ಟುಗೋಲು ಹಾಕೊಂಡ್ರೆ
ಇಲ್ಲ, ನಿಮ್ಮ ಫೀಸ್ ಅಲ್ಲಿ ಹೋಗಲ್ಲ, ನಿಮ್ಮ ಅಪ್ಲಿಕೇಶನ್ ಅಲ್ಲಿ ಹೋಗಲ್ಲ, ನಾವು ಮಾಡಿಕೊಡ್ತೀವಿ.
ಮಾಡಿ
ಕ್ಲಿಯರ್ ಮಾಡಿ
ಅಲ್ಲಲ್ಲ, ಸ್ಟಾರ್ಟಿಂಗ್ ಅಲ್ಲಿ ಹೇಳ್ಬಿಟ್ಟಿದ್ರೆ ಅವ್ರದ್ದು ಮೊದಲನೇ ಪ್ರಶ್ನೆ ಅದೇ ಅಲ್ವಾ?
ನೀವು ಏನು ಹೇಳಿಲ್ಲ. ನೀವು ದುಡ್ಡು ಹೆಂಗ್ ತುಂಬಿಸ್ಕೊಂಡ್ರಿ?
ನಿಮ್ಮಲ್ಲಿ ಮಾತಾಡಲ್ಲ ರೀ.
ಹಣ ಹೆಂಗ್ ತುಂಬಿಸ್ಕೊಂಡ್ರಿ? ಇದು ನಂದು ಒಬ್ಬಂದೆಲ್ಲ, ರೈತರು ಪ್ರತಿಯೊಬ್ಬರದ್ದು ಅವ. ನೋಡ್ರಪ್ಪ, ನಿಮ್ ಕೈ ಮುಗಿದು ಕೇಳ್ತೀನಿ, ಯಾರ್ಯಾರಿಗೆ ಅನ್ಯಾಯ ಆಗಿದೆ ಹೇಳಿ ಸ್ವಲ್ಪ.
ನಾಡ ಕಚೇರಿಯಲ್ಲಿ ಕೇಳ್ತಾರೆ.
ಅಲ್ಲಲ್ಲ, ಏನಾಗುತ್ತೆ ಹೇಳ್ಬಿಡ್ತೇನೆ, ಅದನ್ನೇ ನಾನು ಹೇಳ್ತು ಸ್ಟಾರ್ಟಿಂಗ್ ಅಲ್ಲಿ
ಕಮ್ಯುನಿಕೇಶನ್ ಗ್ಯಾಪ್.
ಕಮ್ಯುನಿಕೇಶನ್ ಯಾಕೆ ಗ್ಯಾಪ್ ಆಗುತ್ತೆ ರೀ?
ಹೇಳಿದ್ದು.
ನನ್ನ ಬಂದು ರೊಕ್ಕ ಇತ್ತು, ನಾ ಕೊಟ್ಟೆ, ಹೌದಿಲ್ಲ ಮೇಡಮ್?
ನಿಮ್ಮವ್ರು ಮಾತಾಡ್ಬೇಕು, ಪಬ್ಲಿಕ್ ಜೊತೆ ಮಾತಾಡೋದಿಲ್ಲ.
ಪಾಪ ಒಬ್ಬ ಬಡವ ಹೆಂಗ್ ಮಾಡ್ತಾನ್ರಿ ಸರ್?
ಅವಾಗ ಸ್ಟಾರ್ಟಿಂಗ್ ಅಲ್ಲಿ, ಈಗ ಸ್ಟಾರ್ಟಿಂಗ್ ಅಲ್ಲೇ ನಾನು ಹೇಳಿದ್ದು ಅದಕ್ಕೇನೆ, ನಿಮ್ಮವ್ರು ಸ್ಟಾರ್ಟಿಂಗ್ ಅಲ್ಲಿನೇ ಸರಿಯಾಗಿ ಹೇಳ್ಬಿಟ್ಟಿದ್ರೆ, ಗೈಡ್ ಮಾಡ್ಬಿಟ್ಟಿದ್ರೆ ಈ ರೀತಿ ಸಮಸ್ಯೆನೇ ಬರ್ತಿರ್ಲಿಲ್ಲ.
ಸತ್ಯವಾಗಿ
ಅವ್ರು ಹೇಳೋದು ಅದನ್ನೇ, ಈಗ 10,000 ರೂಪಾಯಿ ಕಟ್ಟಿದ್ರಲ್ಲ, ಅದಕ್ಕಿಂತ ಮುಂಚೆನೆ ನೀವು ಕಟ್ಟೋದು ಬೇಡ ಸ್ವಾಮಿ, ಇದು ಈ ರೀತಿ ಟಿಪ್ಪಣಿ ಮಾಡಬೇಕು, ಇದು ಸರಿ ಇಲ್ಲ, ಹಾಗೆ ಹೀಗೆ ಅಂತ ಮುಂಚೆನೆ ಹೇಳ್ಬಿಟ್ಟಿದ್ರೆ ಅವ್ರು ವೇಟ್ ಮಾಡ್ತಿದ್ರು ಅದ್ರ ಸಲುವಾಗಿ. ಆ 10,000 ರೂಪಾಯಿ ಕಟ್ಟಿ ಎಷ್ಟು ವರ್ಷಗಳಾಯ್ತು, ಈಗ ಇನ್ನೂ ವೇಟ್ ಮಾಡ್ತಾನೆ ಇದ್ದಾರೆ. ಇದು ಅವಶ್ಯಕತೆ ಇದೆಯಾ? ಅದು ಯಾಕಾಗುತ್ತೆ? ನಾನು ಸ್ಟಾರ್ಟಿಂಗ್ ಅಲ್ಲಿ ಅದಕ್ಕೆ ಹೇಳಿದ್ದು, ನಿಮ್ಮ ಎಲ್ಲ SDAಗಳಿರ್ತಾರೆ, ನಿಮ್ಮಲ್ಲಿ ಏನ್ ಸಿಬ್ಬಂದಿ ಇರ್ತಾರೆ, ಅವ್ರಿಗೆ ಎಜುಕೇಟ್ ಮಾಡಿ, you to educate. ಯಾಕಂದ್ರೆ ಒಂದು ಜಾಬ್ ಸಿಕ್ಕೊಟ್ನೆ ಮುಗಿದೋಯ್ತು, ಅವನು ಮೇಲೆ ಹೋಗ್ಬಿಡ್ತಾನೆ. ಅದನ್ನ ನಾವು ಕೆಳಗಿಳಿಸ್ಬೇಕು ಅವನಿಗೆ. ಕೆಳಗೆ ಬಾರಪ್ಪ, ಅಲ್ಲಿ ಅಲ್ಲ ನಮ್ಮ ಜಾಗ, ಇಲ್ಲಿ ಪಬ್ಲಿಕ್ ಜೊತೆ ಮಾತಾಡ್ಬೇಕು, ಸರಿಯಾಗಿ ಬಂದವ್ರಿಗೆ ಸರಿಯಾಗಿ ಗೈಡೆನ್ಸ್ ಕೊಡ್ಬೇಕು, ಹೇಳ್ಬೇಕು ಸರ್ ಹಿಂಗಾದ್ರೆ ಹಿಂಗ್ ಮಾರ್ಗದರ್ಶನ ಕೊಡ್ಬೇಕು. ಅದೇ this is the effect of that. ಯಾರ್ಯಾರು ಸಫರ್ ಆಗ್ತಾರೆ ನೋಡಿ, ಆ ವಯಸ್ಸಾದವ್ರು ಎಷ್ಟು ಜನ ಬಂದಿದ್ದಾರೆ ಅವರು.
ಸರ್, ಪಾಪ ಇವನು ಹೊಲ ಹರಾಜದ ಸರ್ ಇವಾಗ.
ಮತ್ತೆ ಅದಕ್ಕೇನು ಇದ್ರ ಅದೇ ಜಾಗದಲ್ಲಿ ನೀವಿದ್ರೆ ಏನ್ ಮಾಡ್ತಿದ್ರಿ?
ಇವ್ರು ಮಾಡಿದ ಟಿಪ್ಪಣಿ ತಿದ್ದುಪಡಿದಕ್ಕೆ ಇವತ್ತು ಇವನು ಹೊಲ ಹರಾಜದ ರೀ. ಈ ಕಡೆ ವಾರ್ತಾ ಇದರದವ್ರಿಗೆ PKGB ಅವ್ರಿ ದಿನ ಒಯ್ದು ಕೂಡಿಸ್ತಾರೆ ಅಜ್ಜಗ. ಇದಕ್ಕೆ ಏನದ ಅಂದ್ರೆ ನಾ ಜಾಮೀನು ಮೇಲೆ ಬಿಡಿಸ್ಕೊಂಬಂದೀನಿ ಸರ್. ಸತ್ಯವಾಗ್ಲೂ ಹೇಳ್ಬೇಕಂದ್ರೆ ಇವ್ರೇನು ನನ್ನ ಸಂಬಂಧ ಇಲ್ಲ, ಸೂತ್ರ ಇಲ್ಲ. ಅಲ್ಲ ಮೇಡಮ್, ಅದು ಹೊಲದ ಹಿಂಗಿದೆ, ಪಾಣಿ ಒಳಗೆ ಹೆಚ್ಚು ಕಡಿಮೆ ಇದೆ. ಪಾಣಿ ಒಳಗೆ ರೀ ಇವ್ರದ್ದು ಏನದಲ್ರಿ, 1 ಎಕರೆ 4 ಎಕರ್ ಅಂತಿದೆ ಸರ್, 2 ಗುಂಟ. ಬಟ್ ಆ್ಯಕ್ಚುಲಿ ಹೋಗಿದ್ದು 1 ಎಕರ್ 15 ಗುಂಟ ಹೋಗಿದೆ. ಇವರು ಟಿಪ್ಪಣಿಯಲ್ಲಿ ವ್ಯತ್ಯಾಸ ಇದೆ. ಇವರು ಟಿಪ್ಪಣಿ ಯಾವ ಆಧಾರದ ಮ್ಯಾಗ ಮಾಡ್ತಾರಂತ ಗೊತ್ತಿಲ್ಲ. ದಯವಿಟ್ಟು ಬೈಬಿಡಿ ಸರ್, ಟಿಪ್ಪಣಿ ಹ್ಯಾಂಗೆ ತಿದ್ದುತ್ತೀರಿ?
ಇಲ್ಲ, ವಿತ್ ಡಾಕ್ಯುಮೆಂಟ್ಸ್ ನೀವು ಲೆಟರ್ ಕೊಟ್ಟಿದ್ದೀವಿ, ಅದು ಕನ್ಸಿಡರ್ ಮಾಡ್ತೀವಿ.
ಯಾವ ಎನಿ ಪವರ್? ನಾವು ಕೊಟ್ಟಿಲ್ಲ, ನಾವು ಡಾಕ್ಯುಮೆಂಟ್ಸ್ ಕೊಟ್ಟಿಲ್ಲ. ಈಗ ನಾವೊಂದು ಅರ್ಜಿ ಕೊಟ್ಟಿನಿ ಸರ್. ಏನಂತಂದ್ರೆ ಇವರು ನಿನ್ನೆ ಕೊಡ್ಬೇಕಾದ್ರೆ ನಾನು ಸರ್ ಸರ್ಕಾರಿ ನೌಕರಿ ಒಳಗೆ ಕುತ್ಕೊಂಡು ಹೋದ ಕುರ್ಚಿ ಮ್ಯಾಗೆ ಯಾರ್ಯಾರು ಹೆಂಗೆ ಹೆಂಗ ಆಟ ಆಡ್ತಾರ ಅನ್ನೋದು ಗೊತ್ತಿರುತ್ತೆ, ಹೌದಿಲ್ವಾ? ಆ ಹೇಳಾಗ ನಾನು ಪಾಪ ADLRದವ್ರು ಏನಿಲ್ಲ, is A great man. ನಾನು ಅವ್ನಿಗೆ ತಿಂದವಲ್ಲ ಉಂದವಲ್ಲ. ಅವ್ರು ಏನದಲ್ಲ, ಇದೇನಪ್ಪ ಅಂತ ಕೇಳಿದ್ರೆ ಅದು ಕುತ್ರ ಕೂಡ ತೋರ್ಸಾರತ್ತ. ಅಂದ್ರೆ ಏನು, writing giving a answer to the any paper is not the solution to the farmer. Please rectify yourself.
ಅದು ಮಾನವೀಯತೆ ಅನ್ನೋದು ಬೇಕಾಗುತ್ತೆ.
ಒಬ್ರಿಗೆ ಉತ್ತರ ಕೊಡೋದ್ರಿಂದ ಅಲ್ಲ, ನಾನ್ ನೀವು ಕೊಟ್ಟಿದ್ದ ಉತ್ತರ ಅಂದ್ರೆ ಮತ್ತೆ ಕೊಡ್ತೀನಿ ಅದಕ್ಕೆ. ನಾ ಅದೇ ಉದ್ಯೋಗದಲ್ಲಿದ್ದೀನಿ. ಏನ್ ಕೊಟ್ಟಾರ ಏನ್ ಕೊಟ್ಟಿನಿ ಅಂದ್ರೆ ಸರ್, ನಾನು ನನ್ನ ಟಿಪ್ಪಣಿಯನ್ನ ತಿದ್ದುಪಡಿ ಮಾಡೋದಕ್ಕೆ ನಿಮ್ಮ JD ಅವ್ರಿಗೆ ಬೇಕು, ಅದನ್ನೇ ರೆಫರೆನ್ಸ್ ಹಾಕೇನ್ರಿ. ಪ್ರಸ್ತಾವನೆಯನ್ನ ನೀವು ಕಳಿಸುವಂತಂದ್ರೆ ಅದಕ್ಕೆ ಉತ್ತರ ಕೊಡೋನ್ ತೋಡ್ರಿ ಅಂತಂತಾರ. ಅಂದ್ರೆ ಇವರು ಬರೇ ಡೋಣಿ ಹಣವನ್ನ ಮುಂದಕ್ಕೆ ತಳ ಕೆಲಸನೇ ಮಾಡ್ತಾ ಇದ್ದಾರೆ ಸರ್. ಅದಕ್ಕೆ ಅಂತಿಮ ಸಂಸ್ಕಾರ ಮಾಡ್ತಾ ಇಲ್ಲ. ದಯವಿಟ್ಟು ಸರ್, ನಾನು ಅಫಿಡವಿಟ್ ಹಾಕಂದ್ರು ಹಾಕ್ಲಿಕ್ಕೆ ರೆಡಿ ಇದ್ದೀನಿ ಇವ್ರ ಮೇಲೆ. ನಾನು I am ready to give the affidavit sir.
ನೀವು ಬಂದು ಕಂಪ್ಲೇಂಟ್ ಹೋಗ್ಬೇಕು.
ಸರಿ sir, thank you sir for.
ಅರ್ಜಿ ಹಾಕದಲ್ರಿ.
ತಮ್ಮ ಅಹವಾಲು, ಸಮಸ್ಯೆ, ಅರ್ಜಿ ಕೊಡೋದಿದ್ರೆ ಇಲ್ಲಿ ದಯವಿಟ್ಟು ಬರ್ಬೇಕು. ಇಲ್ಲಿ ಲೋಕಾಯುಕ್ತ ಕಲಬುರಗಿಯಿಂದ ಅಹವಾಲು ಬರ್ತದೆ. ಸಾರ್ವಜನಿಕವಾಗಿ ಮುಂಚಿತವಾಗಿ ಪೇಪರ್ ರೈತರು ಮತ್ತೆ ಸಾರ್ವಜನಿಕ ಜನರು ಇಲ್ಲಿ ಒಳಗಡೆ ಬಂದು ನಮ್ಗೇನಾದ್ರು ಇಲ್ಲಿ ಬಂದಂತ ಸಾರ್ವಜನಿಕ ಒಳಗಡೆ ಬಂದು ಹೋಗ್ಬೇಕಾಗಿ ಕೇಳ್ಕೊತಾ ಇದ್ದೀವಿ. ಬರ್ರಿ ಬರ್ರಿ. ಆಯ್ತಾಯ್ತು, ಬರ್ರಿ. ಇತರ ಇಲಾಖೆ ಅಧಿಕಾರಿಗಳು ಸಹಿತ ಬನ್ನಿ. ಸಾರ್ವಜನಿಕರು ಯಾರಾದ್ರೂ ಅರ್ಜಿ ಕೊಡೋದಿದ್ರೆ ಒಳಗಡೆ ಬಂದು ಕುತ್ಕೊಳ್ಳೋ. ಮೀಟಿಂಗ್ ಬಂದವರೆಲ್ಲ ಹೊರಗಡೆ ನಿಂತ್ಕೋಬಾರ್ದು. ಇಲ್ಲಿ ಒಳಗಡೆ ಶೂ ಹೊರಗಡೆ ಬರ್ರಿ. ಅರ್ಜಿದಾರರು.
ನಾನು ಹೇಳೋದು ಗೊತ್ತು ನಿಮ್ಗೆ, ಇದು ಎಲ್ಲ ವ್ಯವಸ್ಥೆ ನಾ ಸರಿ ಮಾಡ್ಬೇಕಂತಂದ್ರೆ ಎಲ್ಲ ತಮ್ಮ ತಮ್ಮ ಹಂತಗಳಲ್ಲಿ ಸರಿ ಮಾಡ್ತಾ ಹೋಗ್ಬೇಕಾಗತ್ತೆ. ಇದು it's your head. ನೀವು ಸರಿ ಮಾಡಿಲ್ಲ ಅಂದ್ರೆ it's your failure. ನೀವೇ ನೀವು ಇರ್ಲಿಕ್ಕೆ ಲಾಯ್ಕಿಲ್ಲ, ನಿಮ್ಗೆ ಆಗೋದಿಲ್ಲ ಅಂದ್ರೆ ಬಿಟ್ಟು ಹೋಗ್ಬಿಡಿ. ಯಾಕೆ ಸುಮ್ಮನೆ ನೀವು ತೊಂದರೆ ಕೊಡ್ತೀರಿ ಪಬ್ಲಿಕ್ಕಿಗೆ? ನಿಮ್ ಸಿಬ್ಬಂದಿ ಹೇಳ್ತಾರೆ ನೋಡಿ, ಇಲ್ಲಿ ಕಂಪ್ಲೀಟ್ ಫೋಟೋ ತೆಗೆದಾಕಿದ್ರೆ ಅವನು.
ಸರ್, ಕಂಪ್ಲೀಟ್ ಆಗ್ಯದ. ನಾನು ಅಲ್ಲೇ ಇದ್ದೆ ಸರ್. RI ಮತ್ತು ಅದು ಇದ್ರು ಕಲೆಕ್ಟರ್ ಹೊಸಲಿ ಹೋಗಿದ್ದಾರೆ ಸರ್. ರೈತರು ಅವು ಯಾರು ಕೊಡ್ತೀವಿ.
ಸರ್, ಎಲ್ಲ ಸರ್ ಸುಳ್ಳೆ ಎಲ್ಲ ಸುಳ್ಳೆ.
ವಿಶ್ವಾಸ ಕಾಣಿಸ್ರಿ
ಬಯೋಮೆಟ್ರಿಕ್ ಇದೆಯಾ?
ನೋಡಿ, ಸರ್ಕಾರದಿಂದ ಆದೇಶ ಇದೆ, ಪ್ರತಿಯೊಂದು ಕಚೇರಿಗಳಲ್ಲಿ ಬಯೋಮೆಟ್ರಿಕ್ ಮಾಡಬೇಕು ಅಂತ ಅಲ್ವಾ? ಯಾವ್ಯಾವ ಕಚೇರಿಗಳಲ್ಲಿ ಇಲ್ಲ? ಸರ್ಕಾರಿ ಕಚೇರಿಗಳಲ್ಲಿ ಬಯೋಮೆಟ್ರಿಕ್ ಇಲ್ಲ ಹೇಳಿ. ಇಲ್ಲಿ ಬಂದಂತ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ನಮ್ಮಲ್ಲಿ ಇದೆಯಾ? ಇಲ್ಲ. ಯಾವ್ಯಾವ ಎಲ್ಲಿ ಇದೆ ಅದನ್ನ ಹೇಳಿ. ಅಫಜಲ್ಪುರ ನನಗನ್ಸಿದ ಮಟ್ಟಿಗೆ ಕರ್ನಾಟಕ ಸರ್ಕಾರವನ್ನ ಹೊರತುಪಡಿಸಿದೆ ಕಾಣಿಸ್ತದೆ. ಆರೋಗ್ಯ ಇಲಾಖೆ ಇದೆ, ವೆರಿ ಗುಡ್. ಬೇರೆ ಬೇರೆ ಕಡೆ ಇದೆ. ನೀವು ಯಾಕೆ ಹಾಕಿಲ್ಲ? ಹಾಕ್ಬೇಕಂತ ಆದೇಶ ಇದೆ ರೀ, ಸರ್ಕಾರದ ಆದೇಶ ಇದೆ.
ಪಾಲನೆ ಮಾಡಕ್ ಆಗಲ್ಲ ಸರ್. ಪಾಲನೆ ಮಾಡಕ್ ಆಗ್ಲಿಕ್ಕಂದ್ರೆ ನಾವು ವ್ಯವಸ್ಥೆ ಒಳಗೆ ಹೋಗೋದಲ್ಲ ಸರ್.
ಬಯೋಮೆಟ್ರಿಕ್ ಹಾಕ್ಲೇಬೇಕು. ನೀವು ಮಾಡ್ಸಿಲ್ಲ ಅಂದ್ರೆ it is your failure. ನಾನು ಅದೇ ಹೇಳ್ತಾ ಇದ್ದೀನಲ್ಲ, ನೀವು ಹೆಂಗಿರ್ಬೇಕ್ರಿ ತಹಸೀಲ್ದಾರ್? ನಿಮ್ಮ ನೋಡುವಾಗಲೇ ಅನಿಸ್ಬೇಕು, yeah, that impression should come. ಮುಖ್ಯಾಧಿಕಾರಿ ತಾವು. ನೀವು ಹೆಲ್ತ್ ಇನ್ಸ್ಪೆಕ್ಟ್ರಾ? ಚೀಫ್ ಆಫೀಸರ್ ಎಲ್ಲಿದ್ದಾರೆ? ರಜೆ ಮೇಲಿದ್ದಾರೆ. ನಿಮ್ಗೆ I card ಈ ಕಾರ್ಡ್ ಏನ್ ಕೊಟ್ಟಿಲ್ವಾ? ನಿಮ್ದು I card ಏನ್ ಮಾಡಿಲ್ವಾ ನೀವು? ಮಾಡ್ಬೇಕಲ್ರಿ ಒಂದು I card. ನೋಡಿ, ಆ ತಹಸೀಲ್ದಾರ್ ಎಲ್ಲ ಮಾಡ್ಕೊಂಡಿದ್ದಾರೆ, ನೀವು ಮಾಡಕ್ಕಾಗಲ್ವಾ? ಹಾ, ಮತ್ತೆ ನೀವು ಇನ್ಫಾರ್ಮ್ ಇರ್ತದೆ, ನಿಮಗೆ ಹೆಂಗ್ ಗೊತ್ತಾಗುತ್ತೆ ನಾವು ನೀವು ಅದೇ ಇಲಾಖೆಯವರು ಅಂತ? ಅಟ್ಲೀಸ್ಟ್ ಒಂದ ಅದೇ ಪ್ರಪೋಸಲ್ ಮಾಡಿದ್ವಿ, ಎಲ್ಲರಿಗೂ ಒಂದೊಂದು ಇನ್ಫಾರ್ಮ್ ಕೊಡಿ ಅಂತ, ಎಲ್ಲ ಇಲಾಖೆಗೆ ಒಂದೊಂದು ಇನ್ಫಾರ್ಮ್ ಅಂತ. ಒಂದೊಂದು ಬಟ್ಟೆ ಒಂದೊಂದು ಕಲರ್ ನೋಡಿದ್ರೆ ಗೊತ್ತಾಗಬೇಕು. ಅವ ಎಲ್ಲ ಮಾರ್ಕೆಟಲ್ಲಿ ಓಡ್ತಾ ಇದ್ರು, ಅವ ಇವ ನೋಡಪ್ಪ, ಇವ ಮುನ್ಸಿಪಾಲ್ಟಿ ಅಂತ ಗೊತ್ತಾಗಬೇಕು ಆ ರೀತಿ. ಇಲ್ಲಾಂದ್ರೆ ನೀವು ಅಟ್ಲೀಸ್ಟ್ ಅದೊಂದ್ರ ಹಾಕೋಬೇಕಲ್ಲ. ಅದರಿಂದ ಪಬ್ಲಿಕ್ ಆರೋಗ್ಯ ಹಾಳಾಗ್ತಾ ಇರ್ತದೆ, ವಾಸನೆ, ಕೆಟ್ಟ ವಾಸನೆ ಬರ್ತದೆ. ಅದನ್ನ ನೀವ್ ಏನ್ ಮಾಡ್ಬೇಕಾಗತ್ತೆ? You have to rectify all the things, you have to visit that.
ಆ ಥರ ನಮ್ಮ ಹತ್ರ ಇಲ್ಲ ಸರ್, ಯಾವುದು ಎಲ್ಲ ಬರ್ಸ್ಬಿಟ್ಟಿಲ್ಲ ಸರ್.
ಆ ರೀತಿ ಯಾವ್ದಿಲ್ಲ. ಹಾ,
ಎಲ್ಲ ನೀಟ್ ಮಾಡಿದ್ದೀವಿ ಸರ್.
ಹೌದಾ?
ಪರಿಶುದ್ಧ ನೀರು ಶುಗರ್ ಫ್ಯಾಕ್ಟ್ರಿ
ಕೆಳಗಡೆ
ಹಾ,
ಎಲ್ಲ ಜನರು ಭೀಮಾ ನದಿ ಬಂದು
ಮತ್ತೆ ಅದೇ ಅದನ್ನ ಏನಾದ್ರು ನೋಡ್ಬೇಕಲ್ಲ, ಅವರು ಫಿಲ್ಟ್ರೇಷನ್ ಅವರು ಸರಿಯಾಗಿ ಮಾಡಿದಾರಾ?
ಇಲ್ಲ ಸರ್, ಆ ನೀರು ಭೀಮಾ ನದಿ ಬಿಡೋ ಅವಶ್ಯಕತೆ ಇಲ್ಲ ಸರ್.
ನಮ್ಮ ಹತ್ರ ಬರಲ್ಲ
ಹಾ, ಹಾಗೆ ಅಲ್ಲಲ್ಲ, ಅದನ್ನೇ ಅದಕ್ಕೇನಂತ
ಅದು. ನಮ್ಮ ಚಾರ್ಜರ್ ಹತ್ರ ಬರಲ್ಲ ಸರ್, ಕೆಳಗಡೆ ಇದೆ ಸರ್.
ಅದು ನೀರು ನದಿ ಬಂದು ಸೇರಲ್ವಾ?
ಇಲ್ಲ ಸರ್, ನಮ್ದು ಎಲ್ಲಿ ನೀರು ನಾವು ವಿಡ್ರಾ ಮಾಡ್ತೀವಲ್ಲ ಸರ್, ಅದು ಮೇಲ್ಗಡೆ ಇರ್ತದೆ ಸರ್, ಅದು ಕೆಳಗಡೆ ಇದೆ ಸರ್.
ಅದು ಇದಕ್ಕೆ ಬರೋದಿಲ್ಲ, ಟೌನಿಗೆ ಬರೋದಿಲ್ಲ.
ಟೌನಿಗೆ ಬರಂಗಿಲ್ಲ.
ಅಂದ್ರೆ ನೀವು ಮುಂಚೆನೆ ತಗೋತೀರಿ ನೀರು, ಹೌದಾ?
ಹಾಂ, ಮುಂಚೆನೇ ಬರುತ್ತೆ.
ಅಂದ್ರೆ ಈ ಹಳ್ಳಿ ಜನರಿಗೆ.
ಮತ್ತೆ ಮುಂದೆ ಹಳ್ಳಿ ಹಳ್ಳಿ ಜನರಿಗೆ ನೀವು ಹೋದ್ರೆ ನೀವು ನೋಡೋದು.
ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್
ಯಾರಿದಾರ? ಹೌದಾ? ಅಲ್ಲಲ್ಲ, ಪೊಲ್ಯೂಷನ್ ಆದ್ರೆ ಆ ನೀರು ಬರೋದನ್ನ ಸ್ಟಾಪ್ ಮಾಡಿಸ್ಬಿಡಿ. ಯಾಕಂದ್ರೆ ನದಿಗೆ ಸೇರಿದ್ರು ಅಂದ್ರೂ ಸಹಿತ ಮುಂದೆ ನೋಡಿ, ಇವರು ನಿಮ್ಮ ನಗರ ಪ್ರದೇಶಕ್ಕೆ ಆಯ್ತು, ನೀವು ಮುಂದೆ ಹಳ್ಳಿಗಳು ಇದಾವಲ್ಲ, ಆ ಹಳ್ಳಿಗಳವರು ಆ ನೀರನ್ನು ಯೂಸ್ ಮಾಡ್ತಾರೆ. ಅವಾಗ ಒಂದ್ ಸೆಕೆಂಡ್ ನಿಮಗೆ ಸಂಬಂಧ.
ನಮ್ಮ ಮನೆಗೆ ಯೋಗ್ಯ ಇಲ್ಲ ಸರ್ ನೀರು. ಅದು ಕಾರ್ಖಾನೆ ನೀರು ನದಿ ಸೇರೋದ್ರಿಂದ ಇಡೀ ಜಮೀನಲ್ಲಿ ನೀರು ಬೀಳುತ್ತೆ ಸರ್. ಅದು ಬಳಕೆ ಯೋಗ್ಯ ಇಲ್ಲ. ಆಮೇಲೆ ಬೆಳೆಗಳು ಕೂಡ ಹಾನಿಯಾಗತ್ತೆ ಸರ್.
ಹಾ, ಅಲ್ಲ, ಆಟೋಮೆಟಿಕಲಿ
ಅದ್ರ ಜೊತೆಗೆ ಈಗ ಕಾರ್ಖಾನೆ ಸುತ್ತಮುತ್ತ ಇರ್ತಕ್ಕಂಥ ರೈತರ ಬೆಳೆಗೆ ಅದರ ಡಸ್ಟ್ ಬೀಳುತ್ತೆ ಸರ್. ಧೂಳು ಧೂಳು ಬೀಳಿದ್ರೆ ಬೆಳೆಗಳು ಕೂಡ ಸರಿಯಾಗಿ ಆರೋಗ್ಯವಾಗಿಲ್ಲ ಸರ್.
ನಿಜ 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 ನೀವು ಹೇಳುದು. ಅದನ್ನ ಒಟ್ಟಿನಲ್ಲಿ ನೀವೇನು ಅಂದ್ರೆ ಆ ನದಿಗೆ ಬಿಡೋದನ್ನ ಸ್ಟಾಪ್ ಮಾಡಿಸ್ಬೇಕು ಅಂತ.
ಅದನ್ನು ಸ್ಟಾಪ್ ಮಾಡಿಸ್ಬೇಕು ಸರ್.
ತಹಸೀಲ್ದಾರ್ ಸಾಹೇಬ್ರು ಅದನ್ನ ನೋಡಿ.
ಆಮೇಲೆ ಆ ನದಿ ಕಾರ್ಖಾನೆ ಸುತ್ತಮುತ್ತ ಭಾಳ ಸ್ಮೆಲ್ ಭಾಳ ಬರುತ್ತೆ ಸರ್, ಸ್ಮೆಲ್.
ಹೌದಾ?
ಅದು ಕೂಡ ಕಂಟ್ರೋಲ್ ನಿಯಂತ್ರಣ ತಂದಿಲ್ಲ ಸರ್ ಅದು.
ಅಲ್ಲ, ಅದನ್ನ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನವರೇ ಮಾಡ್ಬೇಕಾಗತ್ತೆ.
ವರದಿಗಳು ಕೂಡ ಮಾಡಿದ್ದೀವಿ.
ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನವ್ರು ಮಾಡ್ಬೇಕಾಗತ್ತೆ. Will call them.
ರೈತರು ಬಂದಿರ್ ಸರ್, ಕಾಟನ್ ಬೆಳೆದಿದ್ದು ಅದ್ರ ಮ್ಯಾಗ ಡಸ್ಟ್ ಬಿದ್ದು ನಮ್ಗೆ ರೇಟ್ ಭಾಳ ಕಡಿಮೆ ಇದೆ ಅಂತೇಳಿ ನಮಗೆ ಅಗ್ರಿಕಲ್ಚರ್ ಅವ್ರಿಗೆ ಮಾತಾಡಿದ್ರು ಸರ್.
ಹಾ, ಅಗ್ರಿಕಲ್ಚರ್ ಯಾರು ಬಂದಿದ್ದಾರಾ ಸರ್?
ಲಾಸ್ಟ್ ಟೈಮ್ ನಾವು.
ಏನ್ ಸರ್ ಅದ್ರ ಬಗ್ಗೆ?
ಲೋಕಾಯುಕ್ತ ಹಾಗೂ ಲೋಕಾಯುಕ್ತ ಸಂಸ್ಥೆಯ ವತಿಯಿಂದ ತಮ್ಮೆಲ್ಲರಿಗೂ ನಾನು ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮಾಧ್ಯಮದವರು ಕೂಡ ಆಗಮಿಸಿದೆ. ತಮ್ಮೆಲ್ಲರಿಗೂ ನಾನು ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತಾ ಈ ನಾನು ಹೃದಯಪೂರ್ವಕವಾಗಿ ವಿನಂತಿ ಮಾಡ್ಕೊತಾ ಇದ್ದೇನೆ. Thank you.
ಆಗಮಿಸಿದಂತ ತಾಲೂಕಾ ಮಟ್ಟದ ಅಧಿಕಾರಿಗಳಿಗೆ ಹಾಗೂ ಸಾರ್ವಜನಿಕರಿಗೆ ಮತ್ತು ಮಾಧ್ಯಮ ಮಿತ್ರರಿಗೆ ನಮ್ಮ ಲೋಕಾಯುಕ್ತ ಸಂಸ್ಥೆ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ, ಅವರ ಒಂದು ಭಾಗಗೊಳ್ಳುವಿಕೆ ತುಂಬಾ ಅವಶ್ಯಕತೆ ಇದೆ. ಸುಮಾರು ದಿನಗಳ ಕಾಲ ಒಂದು ಅರ್ಜಿಯನ್ನು ಕೊಟ್ಟು ಅದಕ್ಕೆ ಪರಿಹಾರ ಒಂದು ಕೋರಿ ಈ ವ್ಯವಸ್ಥೆ ಮೇಲೆನೆ ವಿಶ್ವಾಸವನ್ನು ಕಳ್ಕೊಂಡಂತಹ ಸುಮಾರು ಈ ಒಂದು ವ್ಯವಸ್ಥೆಯ ಅದು ಧನಾತ್ಮಕವಾಗಿರ್ಬೋದು ಅಥವಾ ಋಣಾತ್ಮಕವಾಗಿರ್ಬೋದು, ಅದನ್ನ ಎತ್ತಿ ತೋರಿಸುವಂತ ಕನ್ನಡಿಗೆಯನ್ನ ಒಂದು ತೋರಿಸುವ, ಅದಕ್ಕೆ ಸ್ಪಂದಿಸಬೇಕಾದಂತ ಕೆಲಸ ನಮ್ಮ ಅಧಿಕಾರಿ ಮಿತ್ರರದಾಗಿರುತ್ತೆ. ಎಲ್ಲ ಅಧಿಕಾರಿಗಳು ಸಹಿತ ಆ ಒಂದು ನಿಟ್ಟಿನೆಡೆಗೆ ಸಾರ್ವಜನಿಕ ಸೇವೆಯನ್ನ ನಾವು ಮಾಡಬೇಕು ಅನ್ನುವಂತ ಉದ್ದೇಶ ಇಟ್ಕೊಂಡು ಏನು ಮಾಧ್ಯಮ ಮಿತ್ರರು ಏನು ಹೇಳಿರ್ತಾರೆ ಅಥವಾ ಏನನ್ನು ತೋರಿಸಿರ್ತಾರೆ ಅದನ್ನ ಪರಿಹಾರಾತ್ಮಕವಾಗಿ ನಾವು ಅದನ್ನು ಆ ಕುರಿತು ಆ ನಿಟ್ಟಿನಲ್ಲಿ ನಾವು ಕರ್ತವ್ಯವನ್ನ ಮಾಡಬೇಕಾಗುತ್ತೆ. ಒಂದ್ ವೇಳೆ ಅದು ಮಾಡದೇ ಇದ್ದ ಪಕ್ಷದಲ್ಲಿ ಅಲ್ಲಿ ಸಾರ್ವಜನಿಕರಿಗೆ ಏನಾಗುತ್ತೆ, ಅನಾನುಕೂಲತೆ ಆಗ್ತದೆ. ಈಗ ಅದೇನಾಯ್ತು, ಇದಕ್ಕಿಂತ ಪೂರ್ವದಲ್ಲಿ ನಮ್ಮ ಮಾಧ್ಯಮ ಮಿತ್ರರಿಗೆ ನಾನು ಮಾತಾಡಿದಾಗ ಅವ್ರು ಸುಮಾರು ಇಶ್ಯೂಗಳು ಇಲ್ಲಿ ಇರೋದನ್ನ ಹೇಳಿದ್ರು. ಮುಖ್ಯವಾಗಿ ಆರೋಗ್ಯ ವಿಚಾರ, ಕುಡಿಯುವಂತ ನೀರಿನ ವ್ಯವಸ್ಥೆ, ಆಮೇಲೆ ರಸ್ತೆಗಳ ವಿಚಾರ ಆಗಿರ್ಬೋದು, ಶಾಲಾ ಕಟ್ಟಡಗಳ ವಿಚಾರ ಆಗಿರ್ಬೋದು, ಆಸ್ಪತ್ರೆಯಲ್ಲಿ ಸಿಗುವಂತ ಸೌಲಭ್ಯಗಳು ಅಥವಾ ಚಿಕಿತ್ಸೆ ವಿಚಾರ ಆಗಿರ್ಬೋದು, ಪ್ರತಿಯೊಂದರಲ್ಲೂ ಸಹಿತ ನಾವು ಅಧಿಕಾರಿಗಳು ಸ್ಪಂದಿಸಿದಾಗ ಇಲ್ಲಿ ಜೀವಿಸ್ತಾ ಇರುವಂತಹ ಏನು ನಾಗರಿಕರಿರ್ತಾರೆ ಅವರ ನಾಗರಿಕರ ಸೇವೆಗಾಗಿ ನಾವೆಲ್ಲ ಇರೋದು. ಸೊ ಕಾರಣ ನಾವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ಸೊ ಆ ಒಂದು ನಿಟ್ಟಿನಡೆಗೆ ನಾವೇನ್ ಮಾಡ್ಬೇಕಾಗುತ್ತೆ, ಆ ಸೇವೆಯನ್ನ ನಾವು ಮಾಡುವಂತಹ ಒಂದು ಸೇವೆಯನ್ನು ಮಾಡೋ ಕುರಿತಾಗಿ ನಮಗೆ ಸಂಬಳ ಕೊಡ್ತಾ ಇರ್ತಾರೆ. ಅದೆಲ್ಲ ಸಂಬಳ ಬರ್ತಾ ಇರೋದು ಸಾರ್ವಜನಿಕರ ತೆರಿಗೆ ಹಣದಿಂದ. ಸೊ ಕಾರಣ ನಾವೇನ್ ಮಾಡ್ಬೇಕಾಗುತ್ತೆ, ಅವ್ರಿಗೆ ಸೇವೆಯನ್ನ ಸಲ್ಲಿಸಲಿಕ್ಕೆ ಅಂತ ನಾವೆಲ್ಲ ಅಪಾಯಿಂಟ್ ಆಗಿರ್ತೇವೆ. ಅದೊಂದು ನಮಗೆ ದೇವರು ಒಂದು ಕಲ್ಪಿಸಿದಂತಹ ಏನು ಅಂತ ಹೇಳಿದ್ರೆ ಆ ಸ್ಥಾನವನ್ನ ಅದು ಎಲ್ಲರಿಗೂ ಸಿಗೋದಿಲ್ಲ. ಈ ಭಾಗ್ಯ, ಸೇವೆ ಸಲ್ಲಿಸುವಂತ ಭಾಗ್ಯ ಎಲ್ಲರಿಗೂ ಸಿಗೋದಿಲ್ಲ. ನಾವು ನಮ್ಮನ್ನ ಆರಿಸ್ಕೊಂಡಂಥದ್ದು. ನಿಮ್ಮ ಕಚೇರಿಗಳಲ್ಲಿ ನೂರಾರು ಜನ ಬರ್ತಿರ್ತಾರೆ. ಬಂದಂತವ್ರಿಗೆ ಸೌಜನ್ಯ ರೀತಿಯಿಂದ ಮಾತಾಡ್ಲಿಕ್ಕೆ ನಾವು ನಮ್ಮ ಅಧೀನ ಅಧಿಕಾರಿ ಮಾಡ್ತಾ ಇರ್ತೀರಿ, ನೀವು ಸೌಜನ್ಯತೆಯಿಂದ ಇರ್ತೀರಿ. ಆದ್ರೆ ನಿಮ್ಮ ಅಡಿಯಲ್ಲಿ ಇರುವಂತ ಅಧಿಕಾರಿಗಳು ಹೇಗಿದೆಯಪ್ಪ ಅಂತ ಈ ರೀತಿ ಕೈ ಇಟ್ಟು ಚೆನ್ನಾಗಿ ಮಾತಾಡಿದ್ರೆ ಅಂದ್ರೆ 50% ರೋಗ ಕಡಿಮೆ ಆಗ್ತದೆ, ಎಲ್ಲರಿಗೂ ನಿಮ್ಗೆ ಗೊತ್ತಿದೆ. ಅದೇ ರೀತಿಯಾದಂತಹ ಒಂದು ಸ್ವಭಾವವನ್ನ, ವರ್ತನೆಯನ್ನ ನಮ್ಮ ಕಚೇರಿ ಅವನಲ್ಲಿ ಅವನು ಏನ್ ಬಂದಿರ್ತಾನೆ, ಅವನು ತನ್ನ ಸಮಸ್ಯೆಯನ್ನು ಕಂಡುಕೊಂಡಿರ್ತಾನೆ, ಅವನು ಸಂಪೂರ್ಣವಾಗಿ ನಿಮ್ಮ ಹತ್ರ ಹೇಳಿದ ಧೈರ್ಯ ತಗೋತಾನೆ. ಅದನ್ನ ನಿಮ್ಮ FDAಗಳಿಗೆ, SDAಗಳಿಗೆ, ನಿಮ್ಮ ಅಟೆಂಡರ್ಗಳಿಗೆ, ಸಾರ್ವಜನಿಕರ ಜೊತೆಗೆ ಯಾವ ರೀತಿ ಮಾತಾಡಬೇಕು ಅನ್ನೋದನ್ನ ನೀವು ಮೊದಲು ಅವ್ರಿಗೆ ಕಲಿಸ್ಕೊಡ್ಬೇಕು. ಅಂದ್ರೆ ದುರ್ವರ್ತನೆ ಇದ್ರೆ ಅಂತವ್ರ ಮೇಲೆ ಶಿಸ್ತಿನ ಕ್ರಮ ಸಹಿತ ನೀವು ಜರುಗಿಸ್ಬೇಕು. ನೀವು ಅಲ್ಲಿ ಶಿಸ್ತಿನ ಕ್ರಮ ಜರುಗಿಸಿಲ್ಲ ಅಂತಂದ್ರೆ it is utter failure, ನಿಮ್ಮ ವ್ಯವಸ್ಥೆಯ ಒಂದು ಫೇಲ್ಯೂರ್ ಅಂತ ನಾನು ಭಾವಿಸ್ತಾ ಇದ್ದೀನಿ. ನೀವು ಅಂತ ದುರ್ನಡತೆ ಯಾರು ಮಾಡ್ತಾರೆ ಅಂತ ಅಧಿಕಾರಿಗಳಿರ್ತಾರೆ, ಅಂತ ಸಿಬ್ಬಂದಿ ಮೇಲೆ ನೀವು ಕ್ರಮ ಕೈಗೊಳ್ಳಬೇಕಾಗುತ್ತೆ. ಯಾಕಂದ್ರೆ ಸಾರ್ವಜನಿಕರಿಗೆ ಸರಿಯಾದಂತಹ ಉತ್ತರ ನಾವು ಕೊಡ್ಲಿಲ್ಲ ಅಂದ್ರೆ ನಮ್ಮ ವ್ಯವಸ್ಥೆಯ, ಅದು ನಮ್ಮ ಡೆಮೋಕ್ರಸಿಯ ಫೇಲ್ಯೂರ್. ನಮ್ಮ ವ್ಯವಸ್ಥೆ ನಿಂತ್ಕೊಂಡಿರೋದೇ ಈ ಒಂದು ನಂಬಿಕೆ ಮೇಲೆ. ಕಾರಣ ಸಾರ್ವಜನಿಕರು ಯಾರೇ ಬರಲಿ ತಮ್ಮ ಅಹವಾಲುಗಳನ್ನ ತಗೊಂಡು ಬಂದಾಗ ನಾವು ಮೊದಲನೇದಾಗಿ ನೆನ್ಪಿಟ್ಕೊಳ್ಬೇಕು ಏನು ಅಂತ ಹೇಳಿದ್ರೆ, ನಾವು ಅವರು ಕಟ್ಟುತ್ತಾ ಇರುವಂತಹ ತೆರಿಗೆ ಹಣದ ಮೇಲೆ ನಮ್ಮ ಸಂಬಳ ಬರ್ತಾ ಇದೆ, ನಾವು ಅವರ ಸೇವಕರು ಮನಸ್ಸಿನಲ್ಲಿ ಇಟ್ಕೊಳ್ಬೇಕು. ಆ ನಿಟ್ಟಿನಲ್ಲಿ ನಾವು ಅವರ ಸೇವೆಯನ್ನು ಮಾಡಿದಾಗ ಮಾತ್ರ ಇದೆ ಅದೊಂದು ಒಂದು ಯಶಸ್ವಿಗೆ ಕಾರಣ ಆಗ್ತದೆ. ಅದು ಮೊದಲನೇದು. ಎರಡನೇ ವಿಚಾರ, ಯಾರಾದ್ರೂ ಬರ್ತಾರೆ, ಕೆಲವೊಂದಿಷ್ಟು ವಿಚಾರಗಳು ನಿಮ್ಮಲ್ಲಿ ಪರಿಹಾರ ಆಗ್ತದೆ, ಕೆಲವೊಂದಿಷ್ಟು ಪರಿಹಾರ ಆಗೋದಿಲ್ಲ. ಎಲ್ಲದಕ್ಕೂ ಪರಿಹಾರ ನಿಮ್ಮ ಹತ್ರನೇ ಇರ್ತದಂತಲ್ಲ, ಯಾವುದು ಪರಿಹಾರ ಆಗೋದಿಲ್ಲ ಅಂತ ಗೈಡೆನ್ಸ್ ಕೊಡಿ. ಬರೀ ಅವ್ರು ಸುತ್ತಾನೆ ಇರ್ತಾರೆ, ಅವ್ನು ಎಲ್ಲಿಗೆ ಹೋಗ್ಬೇಕು ಅನ್ನೋದು ಗೊತ್ತಿರೋದಿಲ್ಲ. ಯಾಕಂದ್ರೆ ಈ ಭಾಗದಲ್ಲಿ ನಾನು ನೋಡಿದ ಪ್ರಕಾರ ಅನಕ್ಷರಸ್ಥರ ಸಂಖ್ಯೆ ಸ್ವಲ್ಪ ಜಾಸ್ತಿ ಇದೆ. ಅವ್ರು ಏನ್ ಮಾಡ್ಬೇಕು ಏನಿಲ್ಲ ಅನ್ನೋದು ಗೊತ್ತಿರೋದಿಲ್ಲ. ಅಂತ ಹೊತ್ತಲ್ಲಿ ನಮ್ಮ ಕರ್ತವ್ಯ ಏನು ಅಂತ ಹೇಳಿದ್ರೆ, ಅವರಿಗೆ ಒಂದು ಸಹೋದರ ಭಾವದಿಂದ ಪಕ್ಕದಲ್ಲಿ ಕೂಡಿಸ್ಕೊಂಡು ನಿಮಗೆ ಎಲ್ಲೇ ಎಷ್ಟೇ
ತುಂಬಾ ಕೆಲಸ ಇದ್ರೂ ಸಹಿತ ನಾವು ಅವ್ರಿಗೆ ಕೂತ್ಕೊಂಡು ಸೌಜನ್ಯತೆಯಿಂದ, ಅಣ್ಣ ಈ ರೀತಿ ಆಗಿದೆ, ನಿಮ್ದು ಈ ರೀತಿ ಇದೆ ಪ್ರಕರಣ, ಒಂಚೂರು ಅವ್ರಿಗೆ ಗೈಡೆನ್ಸ್ ಮಾಡಿ, ಅದು ನಿಮ್ಮ.